ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ NK ಮಾತಾಡ್ತಾ ಇರೋದು. ನಾವಿವತ್ತು ಕರ್ನಾಟಕದ ಬ್ಯಾಂಕುಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ಬ್ಯಾಂಕ್ಗಳು ಯಾವಾಗ ಸ್ಥಾಪನೆಯಾದವು ಮತ್ತು ಅದರ ಕೇಂದ್ರ ಕಚೇರಿ ಎಲ್ಲಿದೆ, ಅದರ ರಾಷ್ಟ್ರೀಕರಣವಾದ ವರ್ಷ ಮತ್ತು ಅದರ ಸ್ಥಾಪಕರು ಯಾರು ಎಂಬುದನ್ನು ತಿಳಿದುಕೊಂಡು ಬರೋಣ. ಕೆನರಾ ಬ್ಯಾಂಕು 1906 ಮಂಗಳೂರಿನಲ್ಲಿ ಸ್ಥಾಪನೆಯಾಯಿತು. ಅದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. 1969 ಜುಲೈ 19ರಂದು ಅದರ ರಾಷ್ಟ್ರೀಕರಣಗೊಂಡಿತು. ಅದರ ಸ್ಥಾಪಕರು ಸುಬ್ರಾ ಪೈರವರು. ಎರಡನೇದಾಗಿ ಕಾರ್ಪೊರೇಷನ್ ಬ್ಯಾಂಕ್, ಅದು 1906 ಉಡುಪಿಯಲ್ಲಿ ಸ್ಥಾಪನೆಯಾಯಿತು. ಅದರ ಕೇಂದ್ರ ಕಚೇರಿ ಮಂಗಳೂರಿನಲ್ಲಿದೆ. 1980 ಏಪ್ರಿಲ್ 15ರಂದು ಖಾನ್ ಅಬ್ದುಲ್ ಹಾಜಿ ಎಂಬುವರು ಅದನ್ನು ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಮೂರನೇದಾಗಿ SBI 1913 ಮೈಸೂರಿನಲ್ಲಿ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಇರುವುದು ಬೆಂಗಳೂರಿನಲ್ಲಿ. 1969 ಜುಲೈ 19ರಂದು ಎಂ ವಿಶ್ವೇಶ್ವರಯ್ಯ ಎಂಬುವವರು ಅದನ್ನು ಸ್ಥಾಪನೆ ಮಾಡ್ತಾರೆ. ಅದಾದ ನಂತರ ವಿಜಯ ಬ್ಯಾಂಕ್ ಎಂಬುದು 1931ರಲ್ಲಿ ಮಂಗಳೂರಿನಲ್ಲಿ ಸ್ಥಾಪನೆ ಆಗ್ತೈತಿ. ಇದರ ಕೇಂದ್ರ ಕಚೇರಿ ಇರುವುದು ಬೆಂಗಳೂರು. 1980 ಏಪ್ರಿಲ್ 15ರಂದು ಇದನ್ನು ರಾಷ್ಟ್ರೀಕರಣ ಮಾಡಲಾಗ್ತೈತಿ. ಇದರ ರಾಷ್ಟ್ರೀಕರಣದ ಕರ್ತೃ ಬಾಲಕೃಷ್ಣ ಶೆಟ್ಟಿಯವರು. ಕರ್ನಾಟಕ ಬ್ಯಾಂಕ್ 1924ರಲ್ಲಿ ಮಂಗಳೂರಿನಲ್ಲಿ ಸ್ಥಾಪನೆ. ಇದರ ಕೇಂದ್ರ ಕಚೇರಿ ಇರುವುದು ಮಂಗಳೂರು. ಅದರ ಸ್ಥಾಪಕರು BR Vyasaraya ಆಚಾರ್ಯರವರು. ವೈಶ್ಯ ಬ್ಯಾಂಕ್ 1930ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಲಾಗ್ತೈತಿ. ಇದರ ಕೇಂದ್ರ ಕಚೇರಿ ಇರುವುದು ಬೆಂಗಳೂರು. ಇದಿಷ್ಟು ಸಂಕ್ಷಿಪ್ತ ಮಾಹಿತಿ, ಕರ್ನಾಟಕದ ಬ್ಯಾಂಕ್ಗಳ ಸಂಕ್ಷಿಪ್ತ ಮಾಹಿತಿಯಾಗಿದೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.